ಇದು ಭತ್ತ, ಮೆಕ್ಕೆಜೋಳ, ಸೂರ್ಯಕಾಂತಿ, ಸಾವಿ, ರಾಗಿ, ನವಣೆ, ಹೆಸರು, ಉದ್ದು ಕೊಯ್ಬೋದಣ್ಣ.
ಹಾಂ ಹಾಂ ಹ್ಞೂ ಹ್ಞೂ
ಕಟ್ಟೆ ಸಣ್ಣವಿತ್ತಂದ್ರೆ ಟೈಮಿಂಗ್ ಜಾಸ್ತಿ ಆಗುತ್ತೆ.
ಹಾಂ ಸೊ ಅದು
ಏಕ್ ಮಾರಿತ್ತಂದ್ರೆ ಎಕರೆ ಮೇಲೆ ಹೋಗುತ್ತತ್ತೆ.
ಏನಣ್ಣ ನಿಮ್ಮ ಹೆಸರೇನು?
ಶೇಖರ್, ಬಳ್ಳಾರಿ.
ಶೇಖರ್. ಯಾವ ಊರು? ಬಳ್ಳಾರಿ. ಏನು ಮಿಷಿನ್ ಅಣ್ಣ ಇದು?
ಇದು ಭತ್ತ ಕೊಯ್ಯೋ ಮಿಷನ್ ಅಣ್ಣ.
ಏನೇನು ಬೆಳೆ ಕೊಯ್ಬೋದು ಇದು?
ಇದು ಭತ್ತ, ರಾಗಿ, ಜೋಳ, ಇದು ಮುಸ್ಕಿನ ಜೋಳ, ನವಣೆ, ಸಾವಿ, ಹೆಸರು, ಉದ್ದು ಕೊಯ್ಬೋದಣ್ಣ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಕೊಯ್ಬೋದು.
ಹ್ಞೂ
ಸೊ ಈ ಮಿಷಿನ್ ಏನಂತ ಕರೀತಾರೆ, ಹೆಸರೇನಂತ ಹೇಳಿ ಸರ್?
ಹಾರ್ವೆಸ್ಟರ್ ಮಿಷನ್, ಹಾರ್ವೆಸ್ಟರ್.
ಹಾಂ, ಹಾರ್ವೆಸ್ಟರ್ ಮಿಷಿನ್ ಅಂತ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಸೊ ಇದು ಅಂದರೆ ಏನು, ಈಗ ಒಂದು ಗಂಟೆ ಈಗ ಇಲ್ಲಿ ಮುಸ್ಕಿನ ಜೋಳ ಕೊಯ್ತಾ ಇದ್ದೀರಾ.
ಹೌದಣ್ಣ.
ಸೊ ಒಂದು ಗಂಟೆಗೆ ಎಷ್ಟು ಕ್ವಿಂಟಲ್ ಕೊಯ್ಯುತ್ತೆ ಸರ್ ಇದು
ಲೋಡಿನ ಮೇಲೆ ಹೋಗುತ್ತೆ ಅವಾಗ.
ಲೋಡಿನ ಮೇಲೆ?
ಲೋಡಿನ ಮೇಲೆ ಲೋಡು ಗಾಡಿಗೆ ಹೆಂಗೆ ಹೆಂಗೆ ಬೀಳ್ತೈತೆ ಹಂಗೆ ಹೋಗುತ್ತೆ.
ಹಾಂ ಹಾಂ ಹೋಗುತ್ತೆ.
ಹ್ಞೂ
ಸೊ ಇದು ಈಗ ಬೇರೆ ಬೆಳೆ ಬೆಳೆ ಎಲ್ಲ ಕೊಯ್ಬೇಕಂತ ಹೇಳಿದ್ರಲ್ಲ, ಸೊ ಅದಕ್ಕೆ ಬ್ಲೇಡ್ ಚೇಂಜ್ ಮಾಡ್ಬೇಕಾಗತ್ತಾ ಇಲ್ಲ ಅಂದ್ರೆ ಜಾಗ ಜಾಗ ಹಾಂ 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 ಹಾಂ
ಹ್ಞೂ ಹಾಂ, ಬ್ಲೇಡ್ ಚೇಂಜ್ ಮಾಡಬೇಕು, ಜಲ್ದಿ ಚೇಂಜ್ ಮಾಡಬೇಕು. ಎಲ್ಲ ರೂಟ್ರುಗಳು ಒಳಗೆ ಚೇಂಜ್ ಇರ್ತವೆ, ರೂಟ್ರು ಚೇಂಜ್ ಮಾಡಬೇಕು.
ಚೇಂಜ್ ಮಾಡಬೇಕು.
ಹ್ಞೂ
ಸೊ ಯಾವ ರೀತಿ ಇದು ವರ್ಕ್ ಆಗುತ್ತೆ ಅಣ್ಣ ಇದು
ಇದು ಎಲ್ಲ ರೂಟ್ರ್ ಮೇಲೆ ವರ್ಕ್.
ರೋಟ್ರಿ ಮೇಲೆ?
ಹ್ಞೂ
ಸೊ ಇದೆಲ್ಲ ರೊಟೇಟ್ ಆಗುತ್ತೆ. ಸೊ ಇಲ್ಲಿ ತೆನೆಗಳೆಲ್ಲ ಎಳ್ಕೊಳುತ್ತಲ್ಲ.
ಹ್ಞೂ ಎಲ್ಲ ರೂಟ್ರ್ ಮೇಲೆ, ಆ ರೂಟ್ರ್ ಇದ್ದರೆ ಮಾತ್ರ ಇದೆಲ್ಲ ರನ್ನಿಂಗ್.
ಹಾಂ, ಸೊ ಇಲ್ಲಿಂದ ತೆನೆಗಳು ಎಳ್ಕೊಂಡ್ಮೇಲೆ ಸೊ ಇಲ್ಲೆಲ್ಲ ಮಿಕ್ಸ್ ಮಾಡುತ್ತೆ.
ಹ್ಞೂ ಇಲ್ಲ, ಒಳಗಡೆ ಮಿಕ್ಸ್ ಮಾಡೋದು.
ಇದು ಜಸ್ಟ್ ಎಳೆದು ಒಳಗಡೆ ಕೊಡುತ್ತೆ
ಇದು ಒಳಗಡೆ ಎಳೆದು ಕೊಡೋದು ಅಷ್ಟೇ.
ಅಷ್ಟೇ.
ಹ್ಞೂ
ಸೊ ಒಳಗಡೆ ಹೋದ್ಮೇಲೆ ಅದು ಯಾವ ರೀತಿ ಪ್ರೊಸೀಜರ್ ಇದೆ ಒಳಗೆ
ಅಲ್ಲಿ ಪ್ರೆಷರ್, ಫುಲ್ ಪ್ರೆಷರ್ ಇರುತ್ತೆ ಅಲ್ಲಿ ಒಳಗಡೆ.
ಪ್ರೆಷರ್ ಇರುತ್ತೆ.
ಹ್ಞೂ
ಸೊ ಇದು ಈ ಮಿಷಿನ್ ಮೇಲ್ಗಡೆ ಒಂದು ಟ್ಯಾಕ್ಟ್ರಿ ಥರ ಕಾಣ್ತಾ ಇದೆ.
ಹ್ಞೂ
ಸೊ ಇದು ಏನು ಸರ್ ಇದು ಮೇಲೆ ಇರೋದು
ಇದು ಜಾಂಡಿಯರ್ ಗಾಡಿ, ಜಾಂಡಿಯರ್.
ಯಾವುದು? ಜಾಂಡಿಯರ್ ಗಾಡಿನಾ?
ಹ್ಞೂ
ಇದು ಎಷ್ಟು ಡೀಸೆಲ್ ಕುಡಿಯುತ್ತೆ ಈಗ ಒಂದು ಒಂದು ಗಂಟೆಗೆ?
ಗಂಟೆಗೆ ಗಂಟೆಗೆ ಇವಾಗ ಅದನ್ನೆಲ್ಲ ಹಸಿತ್ತಂದ್ರೆ ಗಣಿಗೆ ಏಳು ಲೀಟ್ರ್ ಹೋಗುತ್ತೆ.
ಹ್ಞೂ ಏಳು ಲೀಟ್ರ್ ಹೋಗುತ್ತೆ.
ಹ್ಞೂ
ಎಷ್ಟು ಎಕರೆ ಹೊಡಿಬೋದು ಒಂದು ಗಂಟೆಗೆ?
ಗಂಟೆಗೆ ಅಷ್ಟೇ ಒಂದು ಎಕರೆ.
ಒಂದು ಎಕರೆ ಹೊಡಿಬೋದು.
ಹ್ಞೂ ಅದು ಕಟ್ಟೆ ಸಣ್ಣವಿತ್ತಂದ್ರೆ ಗಣಿಗೆ ಟೈಮಿಂಗ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹಾಂ. ಸೊ ಅದು
ಏಕ್ ಮಾರಿತ್ತಂದ್ರೆ ಗಣಿಗೆ ಎಕರೆ ಮೇಲೆ ಹೋಗುತ್ತತ್ತೆ.
ಈಗ ವಿಶಾಲವಾಗಿ ಜಾಗ ಚೆನ್ನಾಗಿತ್ತು ಅಂದರೆ, ನೋಡಿ ಇಲ್ಲಿ ಈ ಕಡೆ ಇದೆಯಲ್ಲ ಈ ಥರ ಇತ್ತು ಅಂದರೆ
ಹ್ಞೂ ಹ್ಞೂ ಹಂಗಿದ್ರೆ ಒಂದು ಎಕರೆ ಹೋಗುತ್ತೆ ಹೋಗುತ್ತೆ.
ಒಂದು ಎಕರೆ ಆರಾಮಾಗಿ ಒಂದು ಗಂಟೆ ಹೋಗುತ್ತೆ. ಸ್ವಲ್ಪ ಚಿಕ್ಕ ಪುಟ್ಟ ಜಾಗ ಆದರೆ ತಿರುಗಿಕೊಳ್ಳೋದು
ಅಲ್ಲೇ ತಿರ್ಕ್ಯಾಣಲ್ಲೇ ಲೇಟ್ ಆಗುತ್ತೆ ನಮಗೆ.
ಲೇಟ್ ಆಗುತ್ತೆ.
ಹ್ಞೂ
ಸೊ ನೀವು ಗಾಡಿ ತಗೊಂಡು ಎಷ್ಟು ವರ್ಷ ಆಯಿತು?
ಗಾಡಿ ತಗೊಂಡವಲ್ಲೇ ಒಂಬತ್ತು ವರ್ಷ ಆಯಿತು.
ಒಂಬತ್ತು ವರ್ಷ ಆಯಿತು. ಎಷ್ಟಾಯಿತು ಸರ್ ನೀವು ತಗೊಂಡ ಗಾಡಿ?
ನಾವು ತಗೊಂಡಾಗ ಇದು ಅವಾಗ ತಗೊಂಡಾಗ ಹದಿನೇಳು.
ಹದಿನೇಳು.
ಹ್ಞೂ
ಸೊ ಈಗ ನೀವು ಹದಿನೇಳು ಲಕ್ಷ ದುಡ್ದಿದ್ದೀರಾ ನೀವು
ಎಲ್ಲ ಕಂತಿನ ಮೇಲೆ ಸಾಲ ಹಾಗೆ.
ಒಂದು ಸಾಲದ ಮೇಲೆ?
ಹ್ಞೂ
ಹಾಂ ಹಾಂ ಹಾಂ. ಈಗ ಒಂದು ದಿನಕ್ಕೆ ಎಷ್ಟು ಎಕರೆ ಹೊಡಿತೀರಿ ನೀವು ಚೆನ್ನಾಗಿತ್ತು ಅಂದರೆ?
ಒಂದೇ ತಲೆತ್ತಂದ್ರೆ ಗಣಿಗೆ ಒಂದು ಹತ್ತು ಅವರು.
ಹತ್ತು ಅವರು.
ಹ್ಞೂ
ಹಾಂ ಹಾಂ ಹಾಂ. ಸೊ ನೀವೇನು ಗ ಎಕರೆ ಲೆಕ್ಕ ತೊಗೊಂತೀರಾ, ಗಂಟೆ ಲೆಕ್ಕ ತೊಗೊಂತೀರಾ?
ಗಂಟೆ ಲೆಕ್ಕ ತಗೊಂಡು.
ಗಂಟೆ ಲೆಕ್ಕ ತೊಗೊಂತೀರಾ. ಸೊ ಇದು ಏನಾರ ಪ್ರಾಬ್ಲಮ್ ಅಂದರೆ ಏನು ಪ್ರಾಬ್ಲಮ್ ಬರುತ್ತೆ ಇದು?
ಪ್ರಾಬ್ಲಮ್ ಅಂದರೆ ಮಾಮೂಲು ಒಳಗಡೆ ಸಾಫ್ಟ್ ಕಟ್ಟಾಗವು, ಬೇರಿಂಗ್ ಹೋಗೋವು, ಅವೆಲ್ಲ ಬರ್ತಿರ್ತವೆ.
ಹಾಂ ಹಾಂ ಹಾಂ
ಯಾಕಂದರೆ ಲೋಡ್ ಇದು ಜೋಳ, ಈ ಜೋಳಕ್ಕೆ ಎಲ್ಲ ಸಾಫ್ಟ್ ಕಟ್ಟಾಗೋದು, ಚೈನ್ಗಳು ಕಟ್ಟಾಗೋವು, ಅವೆಲ್ಲ ಮತ್ತೆ ತರ್ಸ್ಕೊಂಬಂದು ಹಾಕ್ಕೋಬೇಕು ನಾವು.
ಹಾಂ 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 ಹಾಂ.
ಊರಿಗೆ ಹೋದಾಗ ಆ ಕಂಡೀಷನ್ ಮಾಡ್ಸ್ಕೊಂಡ್ ಬರ್ಬೇಕು ಗಾಡಿನ.
ಊರಿಗೆ ಹೋದಾಗ.
ಹ್ಞೂ
ಸೊ ಇದು ಡೀಸೆಲ್ ಕೆಪಾಸಿಟಿ ಏನಿದೆ, ಟ್ಯಾಂಕ್ ಕೆಪಾಸಿಟಿ?
ಡೀಸೆಲ್ದು ಡೀಸೆಲ್ ಎಂಬತ್ತು.
ಹಾಂ, ಎಂಬತ್ತು ಲೀಟ್ರ್ ಹಿಡಿಯುತ್ತೆ.
ಹ್ಞೂ
ಹ್ಞೂ. ಸೊ ಈಗ ಸ್ಪೇರ್ ಎಲ್ಲ ಎಲ್ಲಿ ಸಿಗುತ್ತೆ ನಿಮಗೆ? ಈಗ ನೋಡಿ, ಚೈನ್ ಆಗ್ಬೋದು, ಬೆಲ್ಟ್ಗಳಾಗ್ಬೋದು ಜಾಸ್ತಿ ಕಾಣ್ತಾ ಇದೆ.
ಇದು ಬರೋದು ಪಂಜಾಬ್ಲಿದ್ದ.
ಹಾಂ, ಪಂಜಾಬಿಂದ.
ಹ್ಞೂ ಪಂಜಾಬ್ಲಿಂದ ಸೀದಾ ಹುಬ್ಳಿ ಬರುತ್ತೆ.
ಹಾಂ ಹಾಂ, ಹುಬ್ಳಿ.
ಹ್ಞೂ
ಸೊ ನೀವೆಲ್ಲ ಎಕ್ಸ್ಟ್ರಾ ತರಿಸಿ ಇಟ್ಕೊಂಡಿರ್ತೀರ ಹೆಂಗೆ? ಈಗ ಹೊಲ್ದಾಗ ಈಗ ಊರು ಬಿಟ್ಟು ಬಳ್ಳಾರಿ ಅಂತ ಹೇಳಿದ್ರೆ ನೀವು?
ಬಳ ಅಲ್ಲಿ ನಮ್ಮ ಕಡೆಗೆ ಅಂಗಡಿಗಳು ಇದ್ದಾವಲ್ಲ, ಅಲ್ಲೆಲ್ಲಿಂದ ನಾವು ಫೋನ್ ಮಾಡಿದ್ರೆ ಬಸ್ಸಿಗೆ ಇರ್ತಾರೆ, ಇಲ್ಲ ನಾವು ಊರಿಗೆ ಹೋದಾಗ ತಗೊಂಬರ್ತೀವಿ.
ಹಾಂ ಹಾಂ, ಊರಿಗೆ ಹೋಗಿ ತಂದ್ಬಿಡ್ತೀರಾ.
ಹ್ಞೂ ಹ್ಞೂ ಸ್ಪೇರ್ ಎಷ್ಟು ಎಷ್ಟು.
ಸೊ ಸ್ಪೇರ್ ಎಕ್ಸ್ಟ್ರಾ ಇಟ್ಟಿರ್ತೀರ. ಹ್ಞೂ. ಸೊ ಈಗ ರೈತರಿಗೆ ಈಗ ಈಗಿನ ಕಾಲದಲ್ಲಿ ಈಗ ಊರ ಕಡೆ ಎಲ್ಲ ಕೂಲಿ ಆಳುಗಳು ಯಾರು ಸಿಗ್ತಾ ಇಲ್ಲ, ಯಾಕಂದರೆ ಈಗ ಕೆಲಸ ವ್ಯವಸಾಯ ಮಾಡೋದಕ್ಕೆ.
ಹ್ಞೂ
ಸೊ ಇದನ್ನ ಬಳಸೋದ್ರಿಂದ ರೈತರಿಗೆ ಸ್ವಲ್ಪ ಬೆನಿಫಿಟ್ಸ್ ಇದೆಯಾ ಹೆಂಗೆ?
ಇವಾಗ ಒಂದು ಸೈಡು ಹೋದ್ರಗಣಿಗೆ ರೈತರಿಗೆ ಉತ್ತಮ ಇದು.
ಹಾಂ.
ಕೆಲವು ಕಡೆಗೆ ಇವಾಗ ಹಸ ಇದ್ರಗಣಿಗೆ ಅವರಿಗೆ ಹಸಕ್ಕೆ ಮೇವು ಬೇಕಂತ ರೈತರು ಹಂಗೆ
ಹ್ಞೂ. ಈಗ ಮುಂದೆಗಡೆ ಇಲ್ಲೆಲ್ಲ ಎಳ್ಕೊಂಡಿದ್ದು, ಹಿಂದೆಗಡೆ ಪುಡಿ ಪುಡಿಯಾಗಿ ಅದು ಮೇವು ಹಸು ತಿನ್ನಕ್ಕೆ ಬರಲ್ವಲ್ಲ, ಆ ಥರ ಆಗುತ್ತೆ.
ತಿನ್ಬೋದು ಹಸು.
ತಿನ್ಬೋದು, ಬಟ್ ಅದನ್ನ ನೀವೆಲ್ಲ
ಅಂದ್ರೆ ತಾವು ರೈತರು ಬಾರಿಸ್ಬೇಕು, ಅದ್ರ ಕೂಡಿಕೋಬೇಕು.
ಅದನ್ನೆಲ್ಲ ಕೂಡಕ್ ಕೂಡಕ್ಬೇಕಾಗುತ್ತೆ. ಹ್ಞೂ. ಸರಿ ಸರಿ. ಸೊ ಈ ಮಿಷಿನ್ ಹೇಳಿದ್ರಲ್ಲ, ಜಾಲರೆಲ್ಲ ಹೇಳಿದ್ರಲ್ಲ, ಜಾಲರೆಲ್ಲ ನೀವೇ ಚೇಂಜ್ ಮಾಡ್ತೀರಾ ಹೆಂಗೆ ಅದು?
ಎಲ್ಲ ನಾವೇ ಚೇಂಜ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಸೊ ನೀವು ಒಂದು ಈಗ ಒಂದ್ಸರಿ ಊರು ಬಿಟ್ಟರೆ ಮತ್ತೆ ರಿಟರ್ನ್ ಹೋಗಕ್ಕೆ ಎಷ್ಟು ದಿನ ಆಗುತ್ತೆ?
ಅಂದರೆ ಇತ್ಲಾಗ ಸೀಸನ್ ಇದ್ದಂಗೆ ನಾವು ಹಿಂಗೆ ಗಾಡಿ ಇಲ್ಲೇ ಬಿಟ್ಟು ಹಂಗೆ ಹೋಗ್ತಿರ್ತೀವಿ, ಊರಿಗೆ ಹೋಗ್ತಿರ್ತೀವಿ, ಬರ್ತಿರ್ತೀವಿ.
ಊರಿಗೆ ಹೋಗ್ತೀರಾ ಬರ್ತಾ ಇರ್ತೀರಾ.
ಹ್ಞೂ
ಸೊ ನಿಮ್ಗೆ ಜಾಸ್ತಿ ಯಾವ ಕಡೆ ನೀವು ಇರೋದು? ಅಂದರೆ ಈಗ ಮೆಕ್ಕೆಜೋಳ ಆಗ್ಬೋದು, ಬೇರೆ ಇನ್ನೊಂದು ಸೂರ್ಯಕಾಂತಿ ಎಲ್ಲ ಕುಡಿ.
ನಾವು ಇದೇ ಹೊಸದುರ್ಗ, ಚಿತ್ರದುರ್ಗ, ಬೆಂಗಳೂರು, ಇಷ್ಟು,
ಹಾಂ ಹಾಂ. ಬೆಂಗಳೂರಲ್ಲ ಜಾಸ್ತಿ ಯಾವುದು?
ನೆಲಮಂಗಲ.
ನೆಲಮಂಗಲ ಜಾಸ್ತಿ. ಹಾಂ ಹಾಂ. ಸೊ ಮೇಂಟೆನೆನ್ಸ್ ಹೆಂಗಿದೆ ಸರ್ ಇದು? ಒಂದು ತಿಂಗಳಿಗೆ ಎಷ್ಟು ಖರ್ಚು ಬರುತ್ತೆ ಹೆಂಗೆ?
ಅದಕ್ಕೆ ಡ್ರೈವರ್ ಖರ್ಚು, ಊಟದ ಖರ್ಚು, ಅವರಿಗೆ ಡ್ರೈವರಿಗೆ ಅಂದೇ ಬೇಕು ಮೂವತ್ತೈದು ಸಾವಿರ ರೂಪಾಯಿ ತಿಂಗಳ.
ಹಾಂ ಹಾಂ ಹಾಂ
ತಿಂಗಳ ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟು ತಿರ್ಗಾ ಅವ್ರದ್ದು ಊಟ ಗೀಟ ಎಲ್ಲ ನಾವೇ ನೋಡ್ಕೋಬೇಕು.
ಹಾಂ. ನೀವೇ ನೋಡ್ಕೊತೀರಾ. ಹ್ಞೂ ಹ್ಞೂ. ಸೊ ಈಗ ಎಲ್ಲೇ ಇದ್ರೆ ನೀವು ಎಲ್ಲೇ ಯಾವುದೇ ಮೂಲೆ ಕೆಲಸ ಇದ್ರೂ ನೀವು ಹೋಗಿ ಮಾಡ್ತೀರಾ?
ಹ್ಞೂ
ಒಂದು ಕಡೆಯಿಂದೆಲ್ಲ ಕ ಈಗ ರೈತರು ನಮ್ದಿದೆ ಅವ್ರದ್ದಿದೆ ಅಂತೆಲ್ಲ ಮಾಡ್ಸ್ಕೊಂಡು ಹೋಗ್ತಾ ಇರ್ತಾರೆ, ಮಾಡ್ತಾ ಇರ್ತೀರಲ್ವಾ?
ಎಲ್ಲ ಒಂದು ಕಡೆಯಿಂದ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ.
ಆ ತಾಡ್ಪಾಲ್ ಇದು ಮಾಡಿ ಇದು ಮಾಡಿ ಬಾ.
ಅವಣ್ಣಂಗೆ ಕರ್ಕೊಂಡ್ರಂಗೆ ಊಟ ಮಾಡ್ಕೊಂಡ್ ಬರುವಂತ ಅಣ್ಣ. ಲೆಕ್ಕ ಬರಿಕ.